ಕರ್ಪೂರಮಂಗಳ ನೀರಾಂಜನಯಾಮಿ. ಭೂತಂಡ ಓಂ ನೀರಾಜಂ ದರ್ಶಯಾಮಿ. ಅಣ್ಣ, ಎಲ್ಲದಕ್ಕೂ ಹೂ ಹಾಕಿ. ಅದಕ್ಕೂ ಸುತ್ತಿಮ್ಮ. ಮಂಗಳಾರತಿ ತಗೊಂಬಿಡಿ. ರಕ್ಷಾಂ ಧಾರಯಾಮಿ. ಹೂ ಸುತ್ತಮ್ಮ. ನಂದೀಶ್ವರಾಯ ನಮಃ. ಪ್ರಾರ್ಥನೆ ಮಾಡ್ಕೊಳ್ಳಿ. ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ ತನ್ನೋ ನಂದೀಶ್ವರ ಪ್ರಚೋದಯಾತ್. ನಂದೀಶ್ವರ ವೀರಭದ್ರ ಸ್ವಾಮಿನೇ ನಮಃ. ಅತಿ ನಂದೀಶ್ವರ ಕಿ. ಓಂ ತತ್ಪುರುಷಾಯ ವಿದ್ಮಹೇ ಚಕ್ರತುಂಡಾಯ ಧೀಮಹಿ.
ದಯಮಾಡಿ ಯಾರೂ ಸಹ ಪಟಾಕಿಯನ್ನು ಹೊಡೆಯೋದಾಗ್ಲಿ, ಬಣ್ಣ ಬಣ್ಣಗಳನ್ನು ಹೊಡೆಯೋದಾಗ್ಲಿ ಮಾಡಬೇಡಿ. ಯಾರು ಮಾಡಬೇಡಿ ದಯವಿಟ್ಟು. ಪೇಪರ್ ರೋಲ್ ಹೊಡಿಬೇಡಿ, ಯಾರು ಪಟಾಕಿ ಹೊಡಿಬೇಡಿ. ಪಟಾಕಿ ಬ್ಯಾನ್ ಇದೆ. ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳ್ತಾ ಇದ್ದಾರೆ, ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ, ಇದಕ್ಕೆ ನೀವು ತುತ್ತಾಗಬೇಡಿ. ಹಾಗಾಗಿ ಈ ದಸರಾ ಚೆನ್ನಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ತಾಯಿ chamundeshwari ಈಗಾಗಲೇ ಆಮೇಲೆ ಕೂಡ್ತಾ ಇದ್ದಾಳೆ. ಪೇಪರ್ಗಳು ಹೊಡೆಯೋಂಗಿಲ್ಲ, ಯಾರು ಪಟಾಕಿಯನ್ನು ಸಹ.
ಈ ಒಂದು ಕ್ಷೇತ್ರದ ಶಾಸಕರಾಗಿರುವಂತಹ ಶ್ರೀಯುತ ರಮೇಶ್ ಬಂಡಿಸಿದ್ದೇಗೌಡರವರು ಹಾಗೂ ಮಾತೋಶ್ರೀಯವರಾಗಿರುವ ಶ್ರೀಮತಿ ವಿಜಯಲಕ್ಷ್ಮಿ ಬಂಡಿಸಿದ್ದೇಗೌಡರವರು ಹಾಗೂ ಎಲ್ಲ ಗಣ್ಯಮಾನ್ಯರು ಕೂಡ ತಾಯಿ chamundeshwari ಪುಷ್ಪಾರ್ಚನೆಯನ್ನು ನೆರವೇರಿಸುವ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೊಂಡಿದೆ ಅಂತ ಹೇಳಬಹುದು. ಕಲಾವಿದರನ್ನ ನಾವು ನೋಡ್ತಾ ಇದ್ದೇವೆ. ಪಂಜಿನ ಕವಾಯತು ಬಹಳ ಸಾಹಸಮಯ ದೃಶ್ಯವನ್ನ ತೋರಿಸುವಂಥದ್ದು, ಸನ್ನಿವೇಶಗಳನ್ನ ತೋರಿಸುವಂಥದ್ದು ನಮಗೆ. mysuru ಇನಲ್ಲೂ ಕೂಡ ಪಂಜಿನ ಕವಾಯತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಒಂದು ಕ್ಷೀರಭಾಗ್ಯ ಯೋಜನೆ, ಮೊಟ್ಟೆ ವಿತರಣೆ, ಶಾಲೆಗಳಲ್ಲಿ ನೀಡುವಂತಹ ಒಂದು ವಿಶೇಷವಾದ ಅವಕಾಶಗಳು ನಮ್ಮ ಮಕ್ಕಳಿಗೆ. ಕೆಪಿಎಸ್ ಶಾಲೆ, ಕರ್ನಾಟಕ ಸಾರ್ವಜನಿಕ ಶಾಲೆ, ಹಾಗೆ ಪ್ರತಿಭಾ ಕಾರಂಜಿ ಎಲ್ಲವುಗಳ ಬಗ್ಗೆ ತಿಳಿಸಿಕೊಡುವಂತಹ ಈ ಒಂದು
ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇವೆ.
ಮಕ್ಕಳ ಮಾರಾಟ ನಿಷೇಧ ಮತ್ತು ಅಪರಾಧ. ಮಕ್ಕಳ ಮಾರಾಟ ಮಾಡೋದು ನಿಷೇಧ ಮತ್ತು ಅಪರಾಧವೂ ಕೂಡ ದಾಖಲಾಗುತ್ತೆ. ಯಾವುದೇ ಒಂದು ಮಕ್ಕಳ ಸಹಾಯವಾಣಿ, ಮಕ್ಕಳಿಗೆ ಏನಾದ್ರೂ ಸಹಾಯ ಬೇಕಾಗುತ್ತೆ, 1098ಕ್ಕೆ ಕರೆ ಮಾಡಿ ಅಂತ ಹೇಳ್ತಾರೆ. ಸರ್ಕಾರದ ಒಂದು ಆದೇಶದ ಪ್ರಕಾರ ಮಕ್ಕಳ ಮಾರಾಟ ಕಂಡು ಬಂದಲ್ಲಿ.